ದೇವರು ನೀರಿನಿಂದ ಲೋಕಕ್ಕೆ ನ್ಯಾಯತೀರಿಸಿದಾಗ ನಾವೆಯನ್ನು ಸಿದ್ಧಪಡಿಸಿ ತನ್ನ ಕುಟುಂಬ ಮತ್ತು ಪ್ರತಿಯೊಂದು ಜೀವಿಯನ್ನು ರಕ್ಷಿಸಿದವರು ಯಾರು?
하나님께서 물로 세상을 심판할 때에 방주를 준비하고 그 모든 가족들과 모든 짐승들을 다 살려낸 굉장히 참 큰 역할을 했던 믿음의 노아 아니겠습니까?
ನಂಬಿಕೆಯ ಪುರುಷನಾದ ನೋಹನು ಅಂತಹ ನಂಬಲಾಗದಷ್ಟು ಮಹತ್ವದ ಪಾತ್ರವನ್ನು ವಹಿಸಲಿಲ್ಲವೇ?
예, 이 방주 하나를 준비하는데 얼마나 많은 시간과 정성과 노력을 쏟았을까?
ಈ ಒಂದೇ ನಾವೆಯನ್ನು ತಯಾರಿಸಲು ಎಷ್ಟು ಸಮಯ, ಸಮರ್ಪಣೆ ಮತ್ತು ಶ್ರಮ ಬೇಕಾಯಿತು? ಇದನ್ನು ನಿರ್ಮಿಸಲು ಸುಮಾರು 40ರಿಂದ 120 ವರ್ಷಗಳು ಬೇಕಾಯಿತು ಎಂದು ವಿದ್ವಾಂಸರು ಅಂದಾಜಿಸಿದ್ದಾರೆ.
학자들은 40년, 약 한 120년 정도 만들었다라고 이야기하고 있습니다.
ಇದಲ್ಲದೆ ಕುದುರೆಗಳು, ಹಸುಗಳು, ಹುಲಿಗಳು ಮತ್ತು ಸಿಂಹಗಳಂತಹ ಎಲ್ಲ ರೀತಿಯ ಜೀವಿಗಳನ್ನು ನಾವೆಯೊಳಗೆ ಒಟ್ಟುಗೂಡಿಸುವುದು ಸುಲಭದ ಕೆಲಸವಾಗಿರಲಿಲ್ಲ.
거기다가 각종 그 살아있는 짐승들을 다 말도 소도 호랑이도 사자도 다 그 방주 안으로 몰아넣는 이와 같은 일도 쉽지 않은 일들이었을 것입니다. 믿음이 때문에, 확실했기 때문에 이런 일을 할 수가 있었던 것입니다.
ಅವರಿಗೆ ನಂಬಿಕೆ ಮತ್ತು ದೃಢನಿಶ್ಚಯವಿದ್ದ ಕಾರಣ ಅಂತಹ ಸಾಧನೆ ಮಾಡಲು ಸಾಧ್ಯವಾಯಿತು. ಈ ಕಾರಣಕ್ಕಾಗಿ ಇಬ್ರಿಯರಿಗೆ ಅಧ್ಯಾಯ 11 ವಚನ 6 ನಂಬಿಕೆಯಿಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ ಎಂದು ಒತ್ತಿಹೇಳುತ್ತದೆ.
그래서 히브리서 11장 6절에도 믿음이 없이는 하나님을 기쁘시게 할 수 없다라는 이 사실을 강조하고 있습니다.